ಕಾಂಗ್ರೆಸ್ ಮತ್ತು ಬಿಜೆಪಿ ನಡುವೆ ದೊಡ್ಡದೊಂದು ತಿಕ್ಕಾಟಕ್ಕೆ ಮೊದಲಿಂದಲೂ ಕೂಡ ಕಾರಣವಾಗಿತ್ತು. ಇನ್ನು ರಾಮ ಪ್ರಾಣ ಪ್ರತಿಷ್ಠಾಪನೆಗೆ ಕಾಂಗ್ರೆಸ್ ನಾಯಕರು ತೆರಳಿಲ್ಲ. ಈಗ Rahul Gandhi ಮತ್ತು Priyanka Gandhi ಅಯೋಧ್ಯೆಗೆ ತೆರಳ್ತಾ ಇದ್ದಾರೆ. ಈ ಒಂದು ವಿಚಾರ ಈಗ ಸಹಜವಾಗಿ ರಾಜಕೀಯ ತಿರುವುಗಳನ್ನು ಪಡ್ಕೊಳ್ತಾ ಇದೆ. ಶೀಘ್ರದಲ್ಲೇ ಅಯೋಧ್ಯೆ ರಾಮ ಮಂದಿರಕ್ಕೆ ಅಣ್ಣ ತಂಗಿ ಭೇಟಿಯನ್ನ ಕೊಡ್ತಾರೆ. ಈ ಒಂದು ಸಂದರ್ಭದಲ್ಲಿ ಉತ್ತರ ಪ್ರದೇಶದ ಕಾಂಗ್ರೆಸ್ ನಾಯಕರು ಕೂಡ ಹಾಜರಿರ್ತಾರೆ. Amethi Raebareli ಕ್ಷೇತ್ರದಿಂದ ರಾಹುಲ್ ಮತ್ತು ಪ್ರಿಯಾಂಕಾ ಸ್ಪರ್ಧೆ ಮಾಡ್ತಾರೆ ಅಂತ ಹೇಳಲಾಗ್ತಾ ಇದೆ. Amethi Raebareli ಗೆ ತೆರಳುವ ಮುನ್ನ ರಾಮ ಮಂದಿರಕ್ಕೆ ಅವರಿಬ್ಬರು ಭೇಟಿ ಕೊಡ್ತಾರೆ ಅನ್ನುವಂಥ ಮಾಹಿತಿ ಕೂಡ ಲಭ್ಯವಾಗಿದೆ. ಏಪ್ರಿಲ್ ಮೂವತ್ತರ ಒಳಗೆ ರಾಹುಲ್ ಪ್ರಿಯಾಂಕಾ ಬಾಲರಾಮನ ದರ್ಶನವನ್ನ ಮಾಡ್ತಾರೆ. ಅಮೇಥಿಯಿಂದ ರಾಹುಲ್, Raebareli ಯಿಂದ ಪ್ರಿಯಾಂಕಾ ಕಣಕ್ಕಿಳಿತಾರೆ ಅನ್ನುವಂಥ ಮಾಹಿತಿ ಈಗ ಲಭ್ಯವಾಗ್ತಾ ಇದೆ. ನಾಮಪತ್ರ ಸಲ್ಲಿಕೆಗೂ ಮುನ್ನ ಇಬ್ಬರು ಅಯೋಧ್ಯೆಗೆ ಭೇಟಿ ಕೊಟ್ಟು ಅಲ್ಲಿ ರಾಮಲಾಲನ ದರ್ಶನ ಪಡಿತಾರೆ. ಈಗಾಗಲೇ ವಯನಾಡು ಕ್ಷೇತ್ರದಿಂದ ಕಣಕ್ಕಿಳಿದಿರುವಂಥ Rahul Gandhi, ಇದರ ಜೊತೆಗೆ ಈಗ Amethi ಮತ್ತು Raebareli ಕ್ಷೇತ್ರದಿಂದ ಇವರಿಬ್ಬರು ಕಣಕ್ಕಿಳಿತಾರೆ ತಲಾ ಒಂದೊಂದು ಕ್ಷೇತ್ರದಿಂದ ಅಂತ. ಶೀಘ್ರದಲ್ಲೇ ಅಯೋಧ್ಯೆ ರಾಮ ಮಂದಿರಕ್ಕೆ ಇವರಿಬ್ಬರು ಕೂಡ ಭೇಟಿ ಕೊಡ್ತಾರೆ ಅನ್ನುವಂಥ ಮಾಹಿತಿ ಲಭ್ಯವಾಗ್ತಾ ಇದೆ. ಒಟ್ಟಲ್ಲಿ ಈ ರಾಮ ಮಂದಿರ ವಿಚಾರ ಕಾಂಗ್ರೆಸ್ ಹಾಗೂ ಬಿಜೆಪಿ ನಡುವೆ ದೊಡ್ಡದೊಂದು ವಾಕ್ಸಮರಕ್ಕೆ ಕಾರಣವಾಗಿತ್ತು, ಸೈದ್ಧಾಂತಿಕ ಹೋರಾಟಕ್ಕೂ ಕೂಡ ಕಾರಣವಾಗಿತ್ತು.
ಜಯಶಂಕರ್ ಜೇನು ಸಾಕಣೆ ಮಾಡಿ ವರ್ಷಕ್ಕೆ ಮೂರುವರೆ ಕೋಟಿ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆ್ಯಪ್ ಡೌನ್ಲೋಡ್ ಮಾಡಿ.
ಈಗ Rahul Gandhi ಮತ್ತು Priyanka Gandhi ರಾಮ ಮಂದಿರಕ್ಕೆ ಭೇಟಿಯನ್ನು ಕೊಡ್ತಾ ಇದ್ದಾರೆ. ಈ ವಿಚಾರ ಸಹಜವಾಗಿ ರಾಜಕೀಯ ತಿರುವುಗಳನ್ನು ಪಡ್ಕೊಳ್ತಾ ಇದೆ. ರಾಜಕೀಯ ಆರೋಪಗಳಿಗೆ ಕೂಡ ಸಾಕ್ಷಿಯಾಗುವಂಥ ಸಾಧ್ಯತೆ ಹೆಚ್ಚಿದೆ.
ನಾಳೆ ನಡೆಯುವಂಥ ಮತದಾನ ಅದು ವಯನಾಡಿನಲ್ಲೂ ಕೂಡ ಇದೆ. ವಯನಾಡಿನಲ್ಲಿ ಯಾರು ಸ್ಪರ್ಧೆ ಮಾಡಿದ್ದಾರೆ ತಮ್ಗೆ ಗೊತ್ತಿರುವಂಥ ಸಂಗತಿ. Rahul Gandhi ಇಲ್ಲಿಂದ ಸ್ಪರ್ಧೆ ಮಾಡಿದ್ದಾರೆ. ಇದಾದ ನಂತರ ಏನು, Rahul Gandhi ಮತ್ತೇನಾದರೂ ಹೋಗಿ ಅಮೇಥಿನಿಂದ ಸ್ಪರ್ಧೆ ಮಾಡ್ತಾರಾ ಅಥವಾ Amethi ಮತ್ತು Raebareli ಇದನ್ನು ಬಿಟ್ಕೊಟ್ಬಿಡ್ತಾರಾ? ಒಂದು ಕಡೆ ಒಂದು ಮೂಲದ ಪ್ರಕಾರ ಅಮೇಥಿಯಿಂದ Rahul Gandhi ಸ್ಪರ್ಧೆ ಮಾಡ್ತಾರೆ, ಇನ್ನು Raebareli ಯಿಂದ ಪ್ರಿಯಾಂಕಾ ಸ್ಪರ್ಧೆ ಮಾಡ್ತಾರೆ ಅನ್ನುವಂಥ ಮಾತಿದೆ. ಇದೆಲ್ಲದರ ಜೊತೆಗೆ ನನಗೂ ಕೂಡ ಟಿಕೆಟ್ ಕೊಡಿ ಅಂತ ಪ್ರಿಯಾಂಕಾ ಪತಿ ವಾಧ್ರಾ ಕೂಡ ಈಗ ಬೆನ್ನು ಬಿದ್ದಿರೋದು. ನನಗೂ ಕೂಡ ಟಿಕೆಟ್ ಕೊಡಿ ಅಂತ ಇದಕ್ಕೆ ಸಂಬಂಧಪಟ್ಟಂಗೆ ಫ್ಲೆಕ್ಸ್ಗಳೆಲ್ಲ ರಾರಾಜಿಸಿದ್ವು ಅಮೇಥಿನಲ್ಲಿ. ಅದಾದ ಮೇಲೆ ಏನಂದರೆ ಪ್ರತಿರೋಧದ ನಡುವೆ ಅವೆಲ್ಲವನ್ನೂ ಕೂಡ ತೆಗೆದುಹಾಕಲಾಯಿತು. ಈಗ ಮತ್ತೇನಾದರೂ ಸ್ಪರ್ಧೆಗೆ ರೆಡಿ ಆಗ್ತಾ ಇದ್ದಾರಾ ಸೋದರ ಸೋದರಿ? ಇದೆಲ್ಲದರ ನಡುವೆ ಅವರು ಇದೇ ಸಂದರ್ಭದಲ್ಲಿ ಅಯೋಧ್ಯೆಗೂ ಕೂಡ ಭೇಟಿ ಕೊಡ್ತಾರಂತೆ. ಇದೇ ಮೂವತ್ತರ ಒಳಗಡೆಗೆ ಹೋಗಿ ಅಯೋಧ್ಯೆಗೆ ಹೋಗಿ ಅವರು ಬಾಲರಾಮನ ದರ್ಶನ ಮಾಡ್ತಾರೆ ಅನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇವೆ. ಅದಾದ ನಂತರ ಬಹುಶಃ ನಾಮಪತ್ರ ಸಲ್ಲಿಸಲಿಕ್ಕೆ ಇವರೆಲ್ಲ ರೀತಿಯ ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದಾರಾ? ಸೊ ಈ ರೀತಿ ಪ್ರಶ್ನೆಗಳು ಕೂಡ ಇವೆ. ಇನ್ನು ಕೊಲೆಯಾದಂಥ ನೇಹಾ ನೇಹಾ ಅವರ ತಂದೆಯನ್ನು ಇವತ್ತು ಮುಖ್ಯಮಂತ್ರಿಗಳು ಭೇಟಿ ಮಾಡ್ತಾ ಇದ್ದಾರೆ. ಮುಖ್ಯಮಂತ್ರಿಗಳು ಅವರ ಮನೆಗೆ ಹೋಗ್ತಾ ಇದ್ದಾರೆ. ಅವರ ತಂದೆ ತಾಯಿಗಳಿಗೆ ಸಾಂತ್ವನ ಹೇಳುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯನವರ ಮಾತಿದೆಯಲ್ಲ, ಅದು ನೇಹಾ ಅವರ ತಂದೆನ ಎಷ್ಟರ ಮಟ್ಟಿಗೆ ಕೋಪ ಬರಿಸಿತ್ತು ಗೊತ್ತು. ಅವ್ರು ಹೇಳಿದರು, ಮುಖ್ಯಮಂತ್ರಿಗಳೇ ನೀವು ಈ ರೀತಿ ಮಾತಾಡ್ತಾ ಇದ್ದೀರಿ, ನೀವೇನೋ ಪರ್ಸನಲ್ ಮ್ಯಾಟ್ರ್ ಅಂತ ಹೇಳಿದ್ರಿ, ಅದು ನಮ್ಮ ಮೇಲೆ ಯಾವ ರೀತಿ ಪರಿಣಾಮ ಬೀರಿದೆ ಗೊತ್ತಾ? ಈ ರೀತಿ ನೀವು ಹೇಳಬಾರ್ದು, ಜವಾಬ್ದಾರಿ ಸ್ಥಾನದಲ್ಲಿರುವಂಥವ್ರು, ನಾನು ಕೂಡ ಕಾಂಗ್ರೆಸ್ ಕಾರ್ಪೊರೇಟರ್ ಅನ್ನುವಂಥ ಮಾತನ್ನು ಅವರು ಅಳ್ತಾ ಅಳ್ತಾ ಹೇಳಿದರು. ಅದೆಲ್ಲ ಆದಮೇಲೆ ಸಿದ್ದರಾಮಯ್ಯ ಫೋನ್ ಮುಖಾಂತರ ಮಾತಾಡಿದರು, ಸಾಂತ್ವನ ಹೇಳಿದರು, ನನಗೂ ಕೂಡ ಸಮಾಧಾನ ಆಗಿದೆ ಅಂತ ನೇಹಾ ಅವರ ತಂದೆ ಕೂಡ ಹೇಳಿದರು ನಿರಂಜನ್ ಅವರು. ಈಗ ಖುದ್ದು ಮುಖ್ಯಮಂತ್ರಿಗಳು ನೇಹಾ ಅವರ ತಂದೆ ನಿರಂಜನ್ ಹಿರೇಮಠ ಅವ್ರನ್ನ ಭೇಟಿ ಮಾಡಿ ಅವರಿಗೆ ಸಾಂತ್ವನ ಹೇಳ್ತಾರೆ. ಚುನಾವಣೆ ಸಂದರ್ಭದಲ್ಲಿ ರಾಜ್ಯ ಸರ್ಕಾರದ ಮೇಲೆ ದೊಡ್ಡ ಆರೋಪ ಏನು ಅಂದರೆ ಕಾನೂನು ಸುವ್ಯವಸ್ಥೆ ಹದಗೆಟ್ಟು ಹೋಗಿದೆ ಅನ್ನುವಂಥ ಮಾತು. ಅದಕ್ಕೆ ಪೂರಕ ಅನ್ನೋ ರೀತಿಯಲ್ಲಿ ಈಗ ಇನ್ನೊಂದು ಪ್ರಕರಣ ಬೆಳಕಿಗೆ ಬಂದಿದೆ. ಬೆಂಗಳೂರಿನಲ್ಲಿ ಯುವತಿಯನ್ನ ಅಪಹರಿಸಿ ಅತ್ಯಾಚಾರ ಎಸಗಲಾಗಿದೆ. ಇಪ್ಪತ್ತ್ಮೂರು ವರ್ಷದ ಯುವತಿಯ ಮೇಲೆ ಅತ್ಯಾಚಾರ ನಡೆಸಲಾಗಿದೆ. ಹೈಗ್ರೌಂಡ್ ಪೊಲೀಸ್ ಠಾಣೆಯಲ್ಲಿ ಈ ಘಟನೆ ನಡೆದಿದೆ. ಠಾಣೆ ವ್ಯಾಪ್ತಿಯಲ್ಲಿ ಅತ್ಯಾಚಾರ ಮಾಡಿದ್ದ ಐವರು ಆರೋಪಿಗಳನ್ನು ಈಗ ಪೊಲೀಸರು ಬಂಧಿಸಿದ್ದಾರೆ. ನೋಡಿ, ಹಿಂಗಿದೆ ಸ್ಥಿತಿ. ನಾವು ದೊಡ್ಡದಲ್ಲಿ ಹೇಳ್ತೀವಿ, ನಾವು Bengaluru Bengaluru I T city, ಬೆಂಗಳೂರಲ್ಲಿ ಗಂಡು ಮಕ್ಕಳು ಹೆಣ್ಮಕ್ಳು ಯಾವುದೇ ತಾರತಮ್ಯ ಇಲ್ದಂಗೆ ಓಡಾಡ್ತಾರೆ, ಕೆಲಸ ಮಾಡ್ತಾರೆ ಅಂತ. ಹೆಣ್ಣುಮಕ್ಕಳ ಸ್ಥಿತಿಗತಿಗಳಿವು. ಅತ್ಯಾಚಾರ ಎಸಗಿದ್ದ ಐವರು ಆರೋಪಿಗಳನ್ನು ಬಂಧಿಸಲಾಗಿದೆ. ತಡವಾಗಿ ಬೆಳಕಿಗೆ ಬಂದಿದೆ ಇದು. ಬೆಂಗಳೂರಿನಲ್ಲಿ ಯುವತಿಯನ್ನು ಅಪಹರಿಸಿ ಅತ್ಯಾಚಾರ ಎಸಗಲಾಗಿತ್ತು ಅನ್ನುವಂಥದ್ದು. ಇಪ್ಪತ್ತ್ಮೂರು ವರ್ಷದ ಯುವತಿ. ಸೊ ಇದಕ್ಕೆ ಸಂಬಂಧ.